ನಿನ್ನೆಗೆ ಕಳ್ಸಿನ ತಡ, ಕಟ್ ಮಾಡು.
ನೀವು ಇಲ್ಲಿ ಕಟ್ ಮಾಡೋದನ್ನೆಲ್ಲ ತೋರಿಸ್ಬಿಡು ಹತ್ರ ಬಂದು.
ಸ್ಮೂತ್ ಆಗೈತೆ ಅಂತ ತೋರಿಸು. ತಿನ್ನು ತಿನ್ನು. ಇರೋದ್ರಿಂದ ಹಿಂದಿನ ವಾರ ಶುಕ್ರವಾರ ಇಲ್ಲ ಮಂಗಳವಾರ ದುರ್ಗಮ್ಮಗೆ ಹೋಗ್ಬೇಕು.
ಹ್ಞೂ.
ಸೊ ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಊರಿಗೆಲ್ಲ ಹೋಗ್ತೀವಿ. ಸೊ ಆ ವಿಡಿಯೋನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಹಾಗೆ ಎಲ್ಲರೂ ದುರ್ಗನ ಹಬ್ಬಕ್ಕೆ ಬನ್ನಿ.
Hi friends, welcome back to our YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ಕ್ವಿಕ್ಕಾಗಿ ಮನೆಯಲ್ಲೇ ಯಾವ ರೀತಿಯಾಗಿ ಕೇಕ್ ಮಾಡೋದು ಅಂತ ನೋಡ್ಕೊಂಬರೋಣ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸು, ನೀರು, ಹಾಲು, ಒಂದು ಬೌಲು ಮತ್ತು ಕೇಕ್ ಪೌಡರು ಮತ್ತು ಒಂದು ಕಟರ್ನ ತೊಗೊಂಡಿದ್ದೀನಿ. ಇಷ್ಟೆಲ್ಲ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಟೆನ್ ಮಿನಿಟ್ಸಲ್ಲೇ ಕೇಕ್ ಮಾಡೋದು ಅಂತ ಹೇಳಿ ನೋಡೋಣ. ಇವಾಗ ನಾನು ಒಂದು ಇಲ್ಲಿ ಬಟ್ಲು ತೊಗೊಂಡಿದ್ದೀನಿ, ದೊಡ್ಡದಾಗಿರೋ ಬೌಲ್ನ ಒಂದು. ಆ ಬಟ್ಲಿಗೆ ಸ್ವಲ್ಪ ಇವಾಗ ಏನಂತ ಹೇಳಿದ್ರೆ ಕುಕರ್ ಕೇಕ್ ಪೌಡರ್ ಏನಿದೆ ಅದನ್ನು ತೊಗೊಂಡಿದ್ದೀನಿ. ಇದಂತೂ ಯಾವ ರೀತಿ ಅಂತ ಹೇಳಿದ್ರೆ ನಾವು ಸಪ್ರೇಟಾಗಿ ಶುಗರ್ನಾಗಲಿ ಅಥವಾ ಅದಕ್ಕೆ ಏನನ್ನು ಕೂಡ ಆ್ಯಡ್ ಮಾಡೋ ಹಾಗಿಲ್ಲ, ಯಾವುದೇ ರೀತಿ ಹಿಟ್ಟಾಗಲಿ ಏನನ್ನು ನಾವು ಆ್ಯಡ್ ಮಾಡೋದೇ ಬೇಡ. ಅವರೇ ಎಲ್ಲನೂ ಕೂಡ ಅದರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿರ್ತಾರೆ. ಜಸ್ಟ್ ಅದೊಂದು ಕುಕ್ಕರ್ ಕೇಕ್ ಪೌಡರ್ನ ನಾವು ತೊಗೊಂಡು ಬಂದರೆ ಆಯಿತು. ಆ ಒಂದು ಪೌಡ್ರನ್ನ ಇವಾಗ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಪೌಡ್ರ್ ಮರ್ತು ಬಿಡು ಬೆಳಗ್ಗೆ.
ಎಷ್ಟು ಕ್ವಾಂಟಿಟಿಲಿ ಅದಕ್ಕೆ ಸ್ವೀಟ್ ಬೇಕು ಏನು ಅಂತ ಹೇಳಿ ಫ್ಲೇವರ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅವರೇ ಆ್ಯಡ್ ಮಾಡಿರ್ತಾರೆ.
ನಾನು ಇದು ನೋಡ್ಕೊಂಡ್ಬಿಡು ಕೇಕ್ ಎಷ್ಟು ಎಷ್ಟು
ಸೊ ಈ ರೀತಿಯಾಗಿ ನಿಮಗೆ ಮಾರ್ಟ್ಗಳಲ್ಲಿ, ಅದೇ ರೀತಿ ಆನ್ಲೈನಲ್ಲಿ, ಅಂಗಡಿಗಳಲ್ಲೂ ಕೂಡ ಕೆಲವೊಂದು ಕಡೆ ಸಿಗುತ್ತೆ.
ಪೌಡ್ರ್ ಹಾಲು ಇದನ್ನ ಇಡ್ತೀವಲ್ಲ ಅದಕ್ಕೆ ಇದನ್ನ ಹಿಟ್ಟನ್ನೆಲ್ಲ ಒಂದ್ರ ಕಲ್ಸಿದ ಮೇಲೆ ಇದನ್ನ ಕುಕ್ಕರ್ ಇದಕ್ಕೆ ಎಣ್ಣೆ ಎರಚಿ ಕಲಸಿಟ್ಟು
ಇವಾಗ ನಾನು ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ ಅಂತ ಹೇಳಿ ಒಂದು ಬೌಲ್ ತೊಗೊಂಡು ಅದೇ ರೀತಿ ಪೌಡ್ರ್ ತೊಗೊಂಡು ಅದಕ್ಕೆ ಇವಾಗ ಬಟ್ಲಿಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ ಕಟ್ ಮಾಡಿ.
ಡ್ರೈ ಇದೇನು ನೋಡ್ತೀನಿ ತಡಿ ಈಗ.
ಎಷ್ಟು ಬೇಗ ಅಂದರೆ ಒಂದು ಟೆನ್ ಮಿನಿಟ್ಸಲ್ಲೇ ಕೇಕ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ, ನೀವು ಕೂಡ ಟ್ರೈ ಮಾಡಿ ನೋಡಿ.
ಇಲ್ಲ, ಎಷ್ಟು ಟೈಮಿಗೆ ಆಗುತ್ತೆ?
ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ತಪ್ಪದೆ ಇದರಲ್ಲಿ ಇನ್ಫಾರ್ಮೇಷನ್ ಆಗಿರೋ ಇನ್ನೊಂದು ವಿಡಿಯೋನೂ ಕೂಡ ಆ್ಯಡ್ ಮಾಡಿದ್ದೀನಿ. ಮೀಶೋಯಿಂದ ಕೆಲವೊಂದು ಬಾಕ್ಸಸ್ನು ಕೂಡ ತರಿಸಿದ್ದೆ, ಅದನ್ನು ಕೂಡ ಅನ್ಬಾಕ್ಸ್ ಮಾಡಿದ್ದೀನಿ, ಅದನ್ನು ಕೂಡ ಯೂಸ್ಫುಲ್ ಆಗ್ಬೋದು. ಅದೇ ರೀತಿ ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ತಪ್ಪದೆ ಲೈಕ್ ಮಾಡಿ. ಇವಾಗ ನಾನು ಆ ಒಂದು ಬೌಲ್ಗೆ ಪೌಡ್ರನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಚಿಕ್ಕ ಪ್ಯಾಕೆಟ್ ಕೊಟ್ಟಿದ್ದಾರೆ. ಈ ಚಿಕ್ಕ ಪ್ಯಾಕೆಟಲ್ಲಿ ಏನಿದೆ ಅಂತ ಹೇಳಿದ್ರೆ ಮೇಲ್ಗಡೆ ಕಲರ್ಫುಲ್ಲಾಗಿ ಜಮ್ಸಿಂದ ಕೇಕ್ನ ಡೆಕೋರೇಟ್ ಮಾಡೋದಕ್ಕೆ ಜಮ್ಸ್ನು ಕೂಡ ಅವರೇ ಕೊಟ್ಟಿರ್ತಾರೆ.
ಶುಗರ್ ಇಲ್ಲ.
ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇವಾಗ ಒಂದು ಕೇಕ್ ಮಾಡಬೇಕು ಅಂತ ಹೇಳಿದ್ರೆ ಎಷ್ಟೊಂದೆಲ್ಲ ನಾವು ಅದಕ್ಕೆ ಇಂಗ್ರೀಡಿಯೆಂಟ್ಸ್ನ ಜೋಡಿಸ್ಕೊಳ್ಬೇಕಾಗುತ್ತೆ. ಬಟ್ ಇದು ಜಸ್ಟ್ ಒಂದು ನಾವು ಕುಕರ್ ಕೇಕ್ ಪೌಡರ್ನ ತೊಗೊಂಡು ಬಂದರೆ ಸಾಕು, ಅದರಲ್ಲೇ ಎಲ್ಲ ಇರುತ್ತೆ. ಜೆಮ್ಸ್ ಕೂಡ ಅವರೇ ಕೊಟ್ಟಿರ್ತಾರೆ. ಇದು ಆಮೇಲೆ ಹಾಕೋಣ ಅಂತೇಳಿ ಸೈಡಿಗೆ ಎತ್ತಿಟ್ಕೊಳ್ತೀನಿ. ಇವಾಗ ಜೆಮ್ಸ್ನ ಕೇಕೆಲ್ಲ ರೆಡಿ ಆದಮೇಲೂ ಹಾಕ್ಬೋದು.
ಇದರಲ್ಲೇ ಎಲ್ಲ ಇರುತ್ತೆ ಫ್ರೆಂಡ್ಸ್.
ಇವಾಗ ಏನು ಹಿಟ್ಟನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ, ಅದನ್ನು ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇತ್ತು ಅಂತೇಳಿ ಅಷ್ಟನ್ನೇ ಇಲ್ಲಿ ಹಾಕ್ತಾಯಿದ್ದೀನಿ. ಒಂದೆರಡು ಬಾದಾಮಿ, ಒಂದೆರಡು ಗೋಡಂಬಿ ಹಾಕ್ತಾಯಿದ್ದೀನಿ. ಅದೇ ರೀತಿ ಒಣ ದ್ರಾಕ್ಷಿನ ಇಟ್ಕೊಂಡಿದ್ದೀನಿ. ಒಣ ದ್ರಾಕ್ಷಿನ ಮೇಲ್ಗಡೆ ಡೆಕೋರೇಟ್ ಮಾಡೋಣ ಅಂತೇಳಿ ಹಾಗೆ ಇಟ್ಕೊಂಡಿದ್ದೀನಿ. ಈ ಒಂದು ಪೌಡರ್ನ ಮಿಲ್ಕ್ ಯೂಸ್ ಮಾಡಿ, ಹಾಲು ಯೂಸ್ ಮಾಡೇ ಕಲಿಸ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಹಾಲನ್ನು ಫಿಲ್ಟ್ರ್ ಮಾಡ್ಕೋತಾ ಮಾಡ್ಕೋತಾ ಹಾಕೋತಾ ಇದ್ದೀನಿ. ಕೆನೆ ಹಾಕಬಾರ್ದು, ಬರೀ ಹಾಲು ಮಾತ್ರ ಹಾಕಬೇಕು.
ಗೊತ್ತಾಗ್ತದೆ ಕಲ್ಸ್ಕೊಂಡು.
ಕೇಕ್ ಒಂದು ಸ್ಮೂತಿಯಾಗಿ ಬರಲೇ ಬರೋದಕ್ಕೆ ಈ ಹಾಲೇ ಕಾರಣ ಅಂತ ಹೇಳ್ಬೋದು. ಕೇಕ್ ಅಷ್ಟು ಸ್ಮೂತಾಗಿ ಬರುತ್ತೆ ಈ ಹಾಲು ಹಾಕಿ ಕಲಸೋದ್ರಿಂದ.
ಒಂದು ಲೋಟ ಆಯಿತಾ? ಚೆನ್ನಾಗಿ ಮಾಡು ಅದು ಯೂಟ್ಯೂಬ್.
ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ರೀತಿ ಅಂತ ಹೇಳಿ ತೋರಿಸ್ತೀನಿ ನಾನು ಆ ಹಿಟ್ಟು ಯಾವೊಂದು ಹದಕ್ಕೆ ಬರಬೇಕು ಅಂತ ಹೇಳಿ. ಮಧ್ಯ ಮಧ್ಯದಲ್ಲಿ ಹಾಲು ನಿಮಗೆ ಸ್ವಲ್ಪ ಕಡಿಮೆ ಅನಿಸಿದ್ರೆ ಅಥವಾ ಹಿಟ್ಟು ಜಾಸ್ತಿ ಗಟ್ಟಿ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊಳ್ತಾ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಇವಾಗ ಕಾಣಿಸ್ತಾ ಇದೆಯಲ್ಲ, ಈ ಒಂದು ಹದಕ್ಕೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಪಿಂಕುನು ಕೂಡ ಹಾಯ್ ಮಾಡ್ತಿದ್ದಾನೆ, ಅವನು ಹಾಯ್ ಮಾಡಿ ಎಲ್ರಿಗೂ ಕೂಡ ನನ್ನ ಚಾನಲ್ಗೆ welcome ಮಾಡ್ತಾ ಇದ್ದಾನೆ. ಸೊ ಇದು ಪಿಂಕು ಕಡೆಯಿಂದ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ, ಅದೇ ರೀತಿ ಪಿಂಕು ನೋಡಬೇಕು ನೆಕ್ಸ್ಟ್ ವಿಡಿಯೋಸಲ್ಲೂ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾನು ಸಪ್ರೇಟ್ ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಒಂದು ಪಾತ್ರೆಗೆ ಬೇಸ್ ಆಗಿ ತುಪ್ಪನ ಹಚ್ಕೋತಾ ಇದ್ದೀನಿ. ಹಿಟ್ಟು ಹಾಕೋದಕ್ಕಿಂತ ಮುಂಚೆ ಹಿಟ್ಟು ಡೈರೆಕ್ಟಾಗಿ ಪಾತ್ರೆಗೆ ಹಾಕಿದ್ರೆ ಅಂಟ್ಕೊಳ್ಳುತ್ತೆ, ಸಿಯುತ್ತೆ ಅಂತ ಹೇಳಿ ಸ್ವಲ್ಪ ತುಪ್ಪನ ಸವರ್ಕೊಳ್ತಾ ಇದ್ದೀನಿ.
ಶೇಪ್ ಚೆನ್ನಾಗಿ ಬರುತ್ತೆ.
ಪಿಂಕು ಅಂತೂ ತುಂಬ ಕ್ಯೂರಿಯಾಸಿಟಿಕ್ಕಾಗಿ ನೋಡ್ತಾ ಇದ್ದೆ ನಾನು ಏನು ಮಾಡ್ತಿದ್ದೀನಿ ಅಂತ ಹೇಳಿ. ಈಗ ಏನು ತುಪ್ಪನೆಲ್ಲ, ತುಪ್ಪ ಅಥವಾ ಎಣ್ಣೆ ಎರಡರಲ್ಲಿ ಒಂದನ್ನು ಯೂಸ್ ಮಾಡ್ಬೋದು. ಅದನ್ನು ಸವರ್ಕೊಂಡಿರ್ತೀರ, ಆ ಒಂದು ಪಾತ್ರೆಗೆ ಬಟ್ಲಲ್ಲಿ ಕಲಸಿಟ್ಕೊಂಡಿರೋ ಹಿಟ್ಟನ್ನೆಲ್ಲ ಅದಕ್ಕೆ ಶಿಫ್ಟ್ ಮಾಡಬೇಕು. ಈಗ ಕಂಪ್ಲೀಟಾಗಿ ನಾನು ಆ ಒಂದು ಪಾತ್ರೆಗೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಈ ಥರ ಒಂದು ಎರಡು ಮೂರು ಸರಿ ಗಟ್ಟಿಯಾಗಿ ಅದನ್ನು ಪಾತ್ರೆನ ಕುಕ್ಕಬೇಕು. ಯಾಕಂತ ಹೇಳಿದ್ರೆ ಆವಾಗ ಅದು ಕರೆಕ್ಟಾಗಿ ಹರಡ್ಕೊಳ್ಳುತ್ತೆ. ಇವಾಗ ಅಷ್ಟನ್ನೆಲ್ಲ ಹಾಕಿದ್ಮೇಲೆ ಮೇಲ್ಗಡೆ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ದ್ರಾಕ್ಷಿ ಮಾತ್ರ ಮೇಲ್ಗಡೆ ಹಾಕ್ಕೊಳ್ತಾ ಇದ್ದೀನಿ.
ಇನ್ನು ಬೇರೆ ಬೇರೆ ಡ್ರೈ ಫ್ರೂಟ್ಸ್ ಇದ್ದರೂ ಕೂಡ ನೀವು ಮೇಲ್ಗಡೆ ಹಾಕ್ಕೊಳ್ಳಿ. ನಾನು ದ್ರಾಕ್ಷಿ ಮಾತ್ರ ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಇಷ್ಟನ್ನು ಕಲ್ ಎಲ್ಲ ರೆಡಿ ಆದಮೇಲೆ ಕಲಸಿದ್ದು ಇವಾಗ ಒಳಗಡೆ ತೊಗೊಂಡೋಗ್ತಾ ಇದ್ದೀನಿ ಅಡುಗೆ ಮನೆಗೆ. ನೆಕ್ಸ್ಟ್ ಪ್ರೊಸೆಸ್, ಗ್ಯಾಸ್ನ ಆನ್ ಮಾಡಿಬಿಟ್ಟು ಒಂದು ಇವಾಗ ಕುಕ್ಕರ್ನ ತೊಗೊಳ್ತಾ ಇದ್ದೀನಿ. ನೀವು ತೊಗೊಂಡಿರೋ ಪಾತ್ರೆ ಇಡ್ಸೋ ಅಷ್ಟು ಸೈಜಿಗೆ ಕುಕ್ಕರ್ನ ತೊಗೋಬೇಕು. ಚಿಕ್ಕ ಕುಕ್ಕರ್ ಆದರೆ ಚಿಕ್ಕ ಬೌಟ್ಲಲ್ಲಿ ಒಂದು ಹಿಟ್ಟನ್ನು ಹಾಕ್ಕೊಂಡಿರಿ. ನಾನಿಲ್ಲಿ ಪಾತ್ರೆ ತೊಗೊಂಡಿರೋದ್ರಿಂದ ಸ್ವಲ್ಪ ದೊಡ್ಡ ಕುಕ್ಕರ್ನೇ ಇಟ್ಬಿಟ್ಟು ನೆಕ್ಸ್ಟ್ ಅದರಲ್ಲೊಂದು ಸ್ಟ್ಯಾಂಡನ್ನ ಇಡ್ತಾಯಿದ್ದೀನಿ. ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಇನ್ನೊಂದು ಕೆಳಗಡೆ ಚಿಕ್ಕ ಬಟ್ಲು ಬರುತ್ತಲ್ಲ, ಅದನ್ನು ಉಲ್ಟಾ ದಬಾಕಿ ಆ ಒಂದು ಬಟ್ಲು ಮೇಲೆ ಈ ಒಂದು ಪಾತ್ರೆನ ಫಿಕ್ಸ್ ಮಾಡ್ಬೋದು. ಬಟ್ ನಾನಿಲ್ಲಿ ಸ್ಟ್ಯಾಂಡ್ ಇತ್ತು ಅಂತ ಸ್ಟ್ಯಾಂಡನ್ನ ತೊಗೊಂಡಿದ್ದೀನಿ. ಇಲ್ಲಿ ಯಾವುದೇ ರೀತಿಯ ನೀರನ್ನ ನಾನು ಹಾಕ್ತಾಯಿಲ್ಲ ಕುಕ್ಕರ್ಗೆ. ಅಷ್ಟು ಸ್ಟ್ಯಾಂಡ್ ಮೇಲೆ ಆ ಪಾತ್ರೆ ಇಟ್ಟ ತಕ್ಷಣ ಕುಕ್ಕರ್ನ ಇಲ್ಲಿ ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಯಾ ಲೋ ಫ್ಲೇಮಲ್ಲಿ ನೀವು ಇಡೋದ್ರಿಂದ ಕುಕ್ಕರ್ ಯಾವುದೇ ರೀತಿ ಸಿಯೋದಿಲ್ಲ. ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಬೇಯಿಸಿ
ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದಕ್ಕೆ.
ಅದು ನಾನು ಕೇಕ್ನ ಬೇಯಿಸೋಕೆ ಇಟ್ಬಿಟ್ಟು ಮಧ್ಯದಲ್ಲಿ ಇಲ್ಲೊಂದು ಬಾಕ್ಸ್ನ ಅನ್ಬಾಕ್ಸ್ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ, ಮೀಶೋದಿಂದ ಅಡುಗೆ ಮನೆಗೋಸ್ಕರ ಕೆಲವೊಂದು ಬಾಕ್ಸಸ್ನ ತರಿಸಿದ್ವಿ. ಅದರಲ್ಲಿ ಇವತ್ತೊಂದು ಬಾಕ್ಸ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ಬಾಕ್ಸಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಡಬ್ಬಸ್ ಇದೆ ಅಂತ ಹೇಳಿ. ಬಾಕ್ಸ್ ಸಿಕ್ಸ್ ಬಾಕ್ಸ್ನ ಕೊಟ್ಟಿದ್ದಾರೆ. ನೋಡೋದಕ್ಕೆ ಒಂದೇ ಬಾಕ್ಸ್ ಥರ ಕಂಡ್ರೂ ಇದರಲ್ಲಿ ಒಳಗಡೆ ಏನೇನಿದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಬಾಕ್ಸ್ ಕೌಂಟ್ ಮಾಡೋದಾದರೆ one by one one by one ಅನ್ನೋ ಥರ ಒಂದು ದೊಡ್ಡ ಬಾಕ್ಸಲ್ಲಿ ಟೋಟಲಾಗಿ ಫೋರ್ ಡಬ್ಬಗಳಿದೆ ಚಿಕ್ಕ ಚಿಕ್ಕದಾಗಿ. ಈ ನೋಡ್ತಾ ಇರ್ಬೋದು, ಒಂದು ದೊಡ್ಡ ಡಬ್ಬನೇ ಒಂದು ಸೈಡ್ ಜೋಡಿಸಿದ್ರೆ ನಿಮಗೆ ಆರು ಡಬ್ಬ ಆಗುತ್ತೆ. ನೆಕ್ಸ್ಟ್ ಇನ್ನೊಂದು ಸೈಜ್ ಡಬ್ಬ ಸಿಕ್ಸು, ಇನ್ನೊಂದು ಸೈಜು, ಈ ರೀತಿಯಾಗಿ ಟೋಟಲ್ ಸಿಕ್ಸ್ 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 ಡಬ್ಬ ಥರ ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ಸೈಜ್ ವೈಸು. ದೊಡ್ಡದ್ರಲ್ಲಿ ಒಂಥರ ವೆರೈಟಿ, ಚಿಕ್ಕದ್ರಲ್ಲಿ ಒಂಥರ, ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಚಿಕ್ಕದು, ಈ ರೀತಿಯಾಗಿ ನೀವು ಜೋಡಿಸ್ಬೋದು. ಟೋಟಲ್ ನಮಗೆ ಟ್ವೆಂಟಿ ಫೋರ್ ಬಾಕ್ಸಸ್ ಇದೆ ಅಂತಲೇ ಹೇಳ್ಬೋದು ಇಲ್ಲಿ ಬಾಕ್ಸ್ ಒಂದು ಬಾಕ್ಸಲ್ಲಿ. ಇದು ಬಂದು ನಿಯರ್ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಒಳಗಡೆನೇ ಇತ್ತು. ಯಾರಿಗಾದರೂ ಇಷ್ಟ ಆದರೆ ಹೇಳಿ, ಇದ್ರದ್ದು ಒಂದು ಲಿಂಕ್ನ ನಾನು ಶೇರ್ ಮಾಡ್ತೀನಿ. ಅಡುಗೆ ಮನೆಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬೋದು.
ಒಂದ್ರ ಒಂದು ಹಾಕ್ಬೇಕು ಕ್ವಾಲಿಟಿ.
ಪಿಂಕುನು ಕೂಡ ಅನ್ಬಾಕ್ಸ್ ಮಾಡ್ತಾ ಇದ್ದಾನೆ ನೋಡಿ ನನ್ನ ಜೊತೆ.
ಇದು ಪಿಂಕ್
ಅವನು ತೋರಿಸ್ತಾ ಇದ್ದಾನೆ ಬಾಕ್ಸಸ್ನೆಲ್ಲ. ಡಬ್ಬ, ಈ ಡಬ್ಬ ಎಷ್ಟು ಯೂಸ್ಫುಲ್ ಆಗಿದೆ ನೋಡ್ಕೋಬೋದು. ಅರ್ಜೆಂಟಿಗೆ ನಮಗೆ ಜೀರಿಗೆ, ಸಾಸಿವೆ ಏನಾದರೂ ಬೇಕಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಡಬ್ಬದಲ್ಲಿ ಜೋಡಿಸಿಟ್ಕೋಬೋದು. ಸ್ವಲ್ಪ ಸ್ಟೋರೇಜ್ ಮಾಡೋ ಅಂಥದ್ದನ್ನು ದೊಡ್ಡ ಬಾಕ್ಸಲ್ಲಿ ಹಾಕಿ ಇಡ್ಬೋದು. ಇವಾಗ ಕೇಕ್ ರೆಡಿಯಾಗಿದೆನೋ ಇಲ್ಲೋ ಅಂತ ಹೇಳಿ ಚೆಕ್ ಮಾಡೋಣ. ಒಂದು ಕಡ್ಡಿ ಅಥವಾ ಫೋರ್ಕಿಂದ ಸ್ಪೂನಿಂದ ಈ ರೀತಿಯಾಗಿ ಚೆಕ್ ಮಾಡಿ. ಅದು ಹಿಟ್ಟು ಸಂಪೂರ್ಣವಾಗಿ ಬೆಂದಿದ್ರೆ ನಮಗೆ ಒಂದು ಅಂಟೋದಿಲ್ಲ. ಇವಾಗಿಲ್ಲ ಅಂಟ್ತಾ ಇಲ್ಲ ಅಂದರೆ ಬೆಂದಿದೆ ಅಂತ ಹೇಳಿ ಅರ್ಥ. ಇವಾಗ ಕೇಕ್ ರೆಡಿಯಾಗಿದೆ. ಇದನ್ನು ಆಚೆ ತೆಗಿಯೋಣ.
ಇವಾಗ ನಾನು ಇಲ್ಲೊಂದು ಪ್ಲೇಟ್ನ ತೊಗೊಂಡಿದ್ದೀನಿ, ಕೇಕ್ನ ಸರ್ವ್ ಮಾಡೋಣ ಅಂತ ಹೇಳಿ. ಇವಾಗ ಕೇಕ್ ತೊಗೊಂಡು ಬರ್ತೀನಿ, ನೋಡೋಣ ಯಾವ ರೀತಿ ಆಗಿದೆ ಅಂತೇಳಿ ನಿಮ್ಮ ಮುಂದೆನೇ ತೋರಿಸ್ತೀನಿ. ಆದಷ್ಟು ಚೆನ್ನಾಗಿ ಬೆಂದಿರಲಿ ಅಂತ ಅನ್ಕೋತೀನಿ.
ಏನು ಮಾಡಕ್ಕ
ನೋಡೋಣ ಯಾವ ರೀತಿ ಆಗಿದೆ ಅಂತ. ಈಗ ಪ್ಲೇಟ್ ಏನು ತೊಗೊಂಡಿದ್ದೀನಿ ಅದಕ್ಕೂ ಕೂಡ ಸ್ವಲ್ಪ ತುಪ್ಪನ ಸವರ್ತಾ ಇದ್ದೀನಿ. ಇದು ಹಾಕೋಬೋದು, ಹಾಕ್ದೇನೂ ಇರ್ಬೋದು, ಬಟ್ ನಾನು ಇಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ ಕೆಳಗಡೆಗೆ.
ಅಲ್ಲೇ ನೋಡು, ಅಲ್ಲಿ ಡಿಲೀಟ್ ಮಾಡು.
ಅದು ಬಿಸಿಯಾಗಿರುತ್ತಲ್ವ ಕೇಕು, ಉಲ್ಟಾ ಮಾಡಿದ ತಕ್ಷಣ ಸ್ವಲ್ಪ ತುಪ್ಪ ಎಲ್ಲ ಮೆಲ್ಟಾಗಿ ಕೇಕ್ ಮೇಲೂ ಸ್ಪ್ರೆಡ್ ಆಗುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಹಾಕ್ತಾ ಇದ್ದೀನಿ.
ವೈಟಿ ವೈಟಿ ಸ್ಟುಡಿಯೋ ಆನ್ ಮಾಡು.
ಇವಾಗ ಈ ಒಂದು ಪ್ಲೇಟ್ಗೆ ಕೇಕ್ನ ಸರ್ವ್ ಮಾಡೋಣ. ಈ ಒಂದು ಪಾತ್ರೆನ ಉಲ್ಟಾ ಮಾಡ್ತಾ ಇದ್ದೀನಿ, ಅದು ಅಂಟ್ಕೊಂಡಿರುತ್ತೆ, ಅದಕ್ಕೋಸ್ಕರ ಒಂದು ಎರಡು ಮೂರು ಸರಿ ಕುಟ್ಟಿದ್ರೆ ಚೆನ್ನಾಗಿ ಕೇಕ್ ಬಿಡುತ್ತೆ ಅದು ಪ್ಲೇಟ್ಗೆ.
ಬಿಡು, ಅದೇ ಕಲರ್ ಆಗೈತಲ್ಲ.
ಇವಾಗ ನೋಡೋಣ ಯಾವ ರೀತಿ ಆಗಿದೆ ಅಂತ. ಮೈ ಗಾಡ್, ನಾನು ಡಬ್ಬ ತೋರಿಸ್ತಾ ತೋರಿಸ್ತಾ ಗ್ಯಾಸ್ನ ಬೇಗ ಆಫ್ ಮಾಡೋದನ್ನೇ ಮರ್ತುಬಿಟ್ಟಿದ್ದೀನಿ. ಬಟ್ ಇದನ್ನು ಕೂಡ ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಕೇಕ್, ಏನು ಟೇಸ್ಟ್ ಫ್ಲೇವರ್ ಹೊರಟೋಗಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು ಕೇಕ್ ಅಂತೂ. ನೋಡಿದ ತಕ್ಷಣ ತುಂಬ ಖುಷಿ ಆಯಿತು. ಸ್ವಲ್ಪ ಹೊತ್ತಿದೆ ಮಾತ್ರ ಕೆಳಗಡೆ, ಬಟ್ ಈ ಕಡೆ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಕೇಕ್ ಅಂತ ಹೇಳಿ. ಇಷ್ಟು ಇಷ್ಟಾಗಿದ್ರೆ ನಿಮ್ಮ ಕೇಕ್ ರೆಡಿ ಆಯಿತು ಅಂತಲೇ ಅರ್ಥ. ಇಲ್ಲಿ ನೋಡ್ತಾ ಇರ್ಬೋದು ಕೇಕ್ ಯಾವ ರೀತಿ ಆಗಿದೆ ಅಂತ ಹೇಳಿ. ನನಗಂತೂ ತುಂಬಾ ಖುಷಿ ಆಯಿತು. ನಾನು ಇದೇ ಫಸ್ಟ್ ಟೈಮ್ ಈ ಒಂದು ಕುಕ್ಕರ್ ಪೌಡರಿಂದ ಕೇಕ್ನ ಟ್ರೈ ಮಾಡಿದ್ದು. ನಾನು ಬಿಸ್ಕೆಟ್ಸಲ್ಲೆಲ್ಲ ಕೇಕ್ನ ಮಾಡ್ತಾಯಿದ್ದೆ, ಬಟ್ ಪೌಡರಿಂದ ಇದೇ ಫಸ್ಟ್ ಟೈಮ್ ಮಾಡಿದ್ದು ನಾನು.
ಅಂತ
ನೋಡ್ತಾ ಇರ್ಬೋದು, ಎಲ್ಲರೂ ನೋಡ್ತಾ ಇದ್ದೀವಿ ಕೇಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ.
ಕೈಗೆ ಹಾಕದ
ಇವಾಗ ಏನು ಕಲರ್ಸ್ ಜಮ್ಸ್ ಇತ್ತು ಅದನ್ನು ಮೇಲ್ಗಡೆ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಪಿಂಕು ಮತ್ತು ಮನ್ವಿಗೆ ಈ ರೀತಿ ಕಲರ್ಫುಲ್ ಆಗಿದ್ದರೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳಿ ನೋಡ್ತಾ ಇರ್ಬೋದು. ಇವಾಗ ಅದ್ರ ಮೇಲ್ಗಡೆ ನಾನು ಕಲರ್ಸಿಂದ ಎಲ್ಲ ಸ್ಪ್ರೆಡ್ ಮಾಡ್ತಾ ಇದ್ದೀನಿ.
ನೀವು ತಮ್ಮಲ್ಲಿ
ಇದು ಬಿಸಿ ಇದ್ದಾಗಲೇ ಹಾಕಬೇಕು, ಅದನ್ನು ಸ್ವಲ್ಪ ಮೆಲ್ಟ್ ಆದರೆ ಕೇಕಿನ ಜೊತೆನೇ ಅಂಟ್ಕೊಳ್ಳುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಆದಮೇಲೆ ಕೇಕೆಲ್ಲ ಡ್ರೈ ಆದಮೇಲೆ ಹಾಕಿದ್ರೆ ಅದು ಜೆಮ್ಸ್ ಯಾವುದು ಅಂಟ್ಕೊಳ್ಳಲ್ಲ ಅದಕ್ಕೆ.
ಮಾಡಾಯ್ತು.
ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನೀವು.
ಇಲ್ಲ ಪಾಯಿಲ್ಲ.
ಕ್ರೀಮ್
ಇವಾಗ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಕೇಕ್ ಎಷ್ಟು ಚೆನ್ನಾಗಿ, ವಾವ್, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತೇಳಿ. ಸಖತ್ತಾಗಿ ಬೆಂದಿತ್ತು ಕೇಕು. ಅದು ನಾನು ನಿಮಗೆ ತೋರಿಸ್ತಾ ತೋರಿಸ್ತಾ ಕೇಕ್ನ ಮುದ್ದೆನೇ ಮಾಡಾಕ್ಬಿಟ್ಟೆ, ಅದಕ್ಕೋಸ್ಕರ ಎಲ್ಲರೂ ನಗ್ತಾಯಿದ್ರು. ತುಂಬ ಚೆನ್ನಾಗಿ ಬೆಂದಿತ್ತು ಕೇಕ್ ಮಾತ್ರ, ಸಖತ್ತಾಗಿ ಸಾಫ್ಟಾಗಿ ಎಷ್ಟು ಚೆನ್ನಾಗಾಗಿತ್ತು ಕೇಕು.
ಮಾಡಿ ವಿಡಿಯೋ ಎಲ್ಲಾಗಿತ್ತು ತೋರ್ಸು.
ಟೇಸ್ಟ್ ಮಾಡೋಣ ಅಂತೇಳಿ ಟೇಸ್ಟ್ ಮಾಡ್ತೀನಿ, ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳಿ.
ನಾನ್ ತಿನ್ಸಕ್
ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ, ನಾನು ಹೇಳೋದೇ ಬೇಡ.
ಹಂಗೆಲ್ಲ ತೋರ್ಸು.
ಇವಾಗ ನಮ್ಮ ಅಕ್ಕನೂ ಕೂಡ ತೋರಿಸ್ತಾರೆ ನೋಡಿ, ಒಳಗಡೆ ಎಲ್ಲ ಯಾವ ರೀತಿಯಾಗಿ ಬೆಂದಿದೆ ಅಂತೇಳಿ ನೀವು ನೋಡ್ತಾ ಇರ್ಬೋದು.
ಮಾಡಿ ತೋರಿಸ್ಬೇಕು ಹಿಂಗಾಗಿದೆ ಅಂತ.
ಹ್ಮ್ ಸರಿ, ನೀ ಸರಿ
ಸಖತ್ ಸಾಫ್ಟಿಯಾಗಿತ್ತು ಕೇಕ್.
ನೀ ಸರಿ ತಗೇ.
ಒಂದೆರಡು ತಮ್ಮನಲ್ಲಿ ಫೋಟೋ ಹಂಗೆ.
ಚೆನ್ನಾಗಿ ಬಂದತ್ತಲ್ಲ, ಜಾಸ್ತಿ ಸ್ವೀಟು ಇಲ್ಲ.
ನಮ್ಮ ಅನುನು ಟೇಸ್ಟ್ ಮಾಡ್ತಾ ಇದ್ದಾಳೆ ಇವಾಗ. ಅವಳ ಕಡೆಯಿಂದನೂ ಟೇಸ್ಟ್ನ ಕೇಳೋಣ ಯಾವ ರೀತಿಯಾಗಿದೆ ಅಂತ ಹೇಳಿ. ಕಟ್ ಮಾಡೋದಕ್ಕೂ ಕೂಡ ಕೇಕ್ ಎಷ್ಟು ಸಾಫ್ಟಿಯಾಗಿ ಸ್ಮೂತಿಯಾಗಿತ್ತು ಅಂತ ಹೇಳಿದ್ರೆ ತುಂಬ ಚೆನ್ನಾಗಿತ್ತು.
ಹಂಗೆ ಫೋಟೋ ನಾನು ತೆಗಿ.
ಅವಳು ಕೂಡ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾಳೆ.
ಕೇಕಿನ ಫೋಟೋ ತೆಗ್ದೆ ತಾನೆ? ನೀವು ಒಂದು ತೆಗಿ, ಅರ್ಧ ತೆಗಿ.
ಇವಾಗ ನೋಡಿ ಕೇಕ್ ಕಟ್ ಮಾಡ್ತೀನಿ, ಯಾವ ರೀತಿಯಾಗಿ ಕಟ್ ಆಗುತ್ತೆ ಅಂತೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕೇಕ್ ಕಟ್ ಆಗ್ತಾ ಇದೆ ಅಂತ. ನೀವು ಕೂಡ ಈ ರೀತಿ ಟ್ರೈ ಮಾಡಿ ಮನೇಲೇ ಅಂತ ಹೇಳ್ತಾ ಎಲ್ಲರೂ ಕೂಡ ತಿನ್ಬೋದು. ಐದು ಹತ್ತು ನಿಮಿಷದಲ್ಲೇ ಕೇಕ್ ರೆಡಿ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you all.